Hi all, welcome back to my YouTube channel Roopa vlogs Kannada. ಈ ವಿಡಿಯೋ ತುಂಬ ಲೆಂತಿ ವಿಡಿಯೋ ಅಂತ ಅನ್ಬೋದು, ಯಾಕಂತಂದರೆ 2-3 ಡೇಸ್ ವಿಡಿಯೋನ ನಾನು ಈ ಒಂದೇ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಒಂದು ವೇಳೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇದು ಬಂದುಬಿಟ್ಟು ನಮ್ಮ ಹೊಲ ಅಥವಾ ಗದ್ದೆಯಲ್ಲಿ ಭತ್ತ ಬೆಳೆದಿರ್ತಾರಲ್ವ, ಅದನ್ನು ನಾವು ಒಂದು ಟಾರ್ಪಲ್ ಹಾಸ್ಬಿಟ್ಟು ಒಂದು ಕಡೆ ಸ್ಟೋರ್ ಮಾಡ್ಕೊಂಡಿದ್ವಿ. ಈಗ ಅದನ್ನು ಚೀಲಕ್ಕೆಲ್ಲ ತುಂಬಿ ನೀಟಾಗಿ ಸ್ಟೋರ್ ಮಾಡೋಣ ಅಂತ ಹೇಳಿ ಅದನ್ನು ಮಾಡ್ತಾಯಿದ್ದೀವಿ. ಆ ಪ್ರೋಸೆಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಯಾಕಂತಂದರೆ ಹಳ್ಳೀಲಿರೋರಿಗೆ ಈ ಪ್ರೋಸೆಸ್ ಎಲ್ಲ ಗೊತ್ತಿರುತ್ತೆ, ಬಟ್ ಸಿಟಿಲಿರೋರು ಅಷ್ಟಾಗಿ ನೋಡಿರಲ್ಲ. ನನ್ನ ವೀಡಿಯೋ ಏನಾದರೂ ಸಿಟಿಯವ್ರಿಗೆ ಶೇರ್ ಆಗ್ತಾಯಿದ್ರೆ ಅದು ನೋಡಿದ್ರೆ ಎಂಟರ್ಟೈನಿಂಗ್ ಆಗಿರುತ್ತೆ ಅಂತ ಹೇಳಿ ನಾನು ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಹೊಲ ಅಥವಾ ಗದ್ದೆಯಲ್ಲಿ ಭತ್ತ ಎಲ್ಲ ಕುಯ್ದಾದಮೇಲೆ ಈ ಥರ ಟಾರ್ಪಲ್ ಹಾಸಿ ಸ್ಟೋರ್ ಮಾಡ್ಕೊತಾರೆ ಹಳ್ಳಿ ಸೈಡು. ಒಂದು 2-3 ಡೇಸ್ ಬಿಸಿಲಲ್ಲಿ ಒಣಗಿದ ನಂತರ ಅದಾದಮೇಲೆ ಒಂದು ಚೀಲ ಅಥವಾ ಗೋಣಿ ಚೀಲ ಆ ರೀತಿಗೆ ಸ್ಟೋರ್ ಮಾಡಿ ಇಟ್ಕೊತಾರೆ. ಇದೇ ಪ್ರೋಸೆಸ್ ಇಲ್ಲಿ ನಡೀತಿದೆ. ನಮ್ಮದು ಸ್ವಲ್ಪ ಭತ್ತನ ಮಾರಿದ್ದೀವಿ, ಇನ್ನು ಸ್ವಲ್ಪ ಮನೆಗೆ ಅಂತ ಹೇಳಿ ಇಟ್ಕೊಂಡಿದ್ವಿ. ಅದನ್ನು ಸ್ಟೋರ್ ಮಾಡಿ ಇಡೋಣ ಅಂತ ಹೇಳಿ ಈ ಥರ ತೂಕ ಮಾಡಿ ಸ್ಟೋರ್ ಮಾಡ್ತಿದ್ದಾರೆ. ಎಲ್ಲ ಭತ್ತನೂ ಒಂದು ಕವರ್ಗೆ ಸ್ಟೋರ್ ಮಾಡಿ ಸೆಕ್ಯೂರಾಗಿ ಒಂದು ಕಡೆ ಇಟ್ವಿ, ಯಾಕಂದರೆ ಮಳೆ ಬಂದರೆ ಅದು ಹಾಳಾಗುತ್ತೆ ಅಂತ ಹೇಳಿ. ಅದಾಗಿ ನೆಕ್ಸ್ಟ್ ಡೇ ಭಾನುವಾರ ಮಟನ್ ಥರ ತಿನ್ನೋಣ ಅಂತ ಹೇಳಿ ತರಲಿಕ್ಕೆ ಹೋಗಿದ್ವಿ. ಅಲ್ಲಿ ಒಂದು ಜಸ್ಟ್ ಕ್ಲಿಕ್ ತಗೊಂಡೆ, ಮಟನ್ ತೊಗೊಂಡು ಮತ್ತು ನನಗೋಸ್ಕರ ಅಂತ ಹೇಳಿ ಚಿಕನ್ ತೊಗೊಂಡು ಬಂದ್ವಿ. ಇಲ್ಲಿ ನಮ್ಮ ಅತ್ತೆ ನಾವು ಬರೋ ಅಷ್ಟರಲ್ಲಿ ಅಡುಗೆಗೆ ಏನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ರು. ಅದು ತಂದಿದ ತಕ್ಷಣ ಮಟನ್ ಎಲ್ಲ ತೊಳೆದು ಫಸ್ಟು ಮಟನ್ ಸಾಂಬಾರು ಮಾಡ್ತಿದ್ದಾರೆ. ಒಂದು ಚಿಕ್ಕ ಒಲೆಯಲ್ಲಿ ಆಗಲ್ಲ ಅಂತ ಹೇಳಿ ಸ್ಟವ್ ಇತ್ತಲ್ಲ ಮನೇಲಿ ಅಂತ ಹೇಳಿ ದೊಡ್ಡ ಒಲೆ ಹಚ್ಕೊಂಡು ಬೇಗ ಆಗುತ್ತೆ ಅಂತ ಹೇಳಿ ಈ ರೀತಿ ಮಾಡ್ತಿದ್ದಾರೆ. ಅವ್ರು ಮಟನ್ ಸಾಂಬಾರಿಗೆ ಏನು ಬೇಕೋ ಅದನ್ನೆಲ್ಲ ಕಟ್ ಮಾಡಿ ಮಸಾಲೆ ಎಲ್ಲ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ರು. ಆ ರೆಸಿಪಿಗಳೆಲ್ಲ ಶೂಟ್ ಮಾಡೋಕ್ಕಾಗಿರಲಿಲ್ಲ, ಯಾಕಂದರೆ ನಾನು ಮಟನ್ ತರಲಿಕ್ಕೆ ಹೋಗಿದ್ದೆ. ಮಟನ್ ಸಾಂಬಾರು ಮಾಡೋ ಅಷ್ಟರಲ್ಲಿ ಚಿಕನ್ಗೆ ಏನು ಐಟಮ್ ಬೇಕೋ ಅದನ್ನೆಲ್ಲ ನಾನು ರೆಡಿ ಮಾಡ್ಕೊತಿದ್ದೆ. ನಮ್ಮ ಅತ್ತೆಗೆ ಚಿಕನ್ ಮಾಡೋಕ್ಕೆ ಬರೋದಿಲ್ಲ, ಸೊ ಚಿಕನ್ನ ನಾನೇ ಮಾಡ್ಕೊತೀನಿ. ನಾನು ಮಟನ್ ಸಾಂಬಾರು ತಿನ್ನೋದಿಲ್ಲ, ನನಗೆ ಚಿಕನ್ ಫೇವ್ರೇಟ್. ಸೊ ನಾನು ಚಿಕನ್ಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊತಾಯಿದ್ದೆ. ಮಟನ್ ಸಾಂಬಾರು ಆಗೋ ಅಷ್ಟರಲ್ಲಿ ತುಂಬ ಸಿಂಪಲಾಗಿ ಮಾಡ್ಕೊತೀನಿ. ನನಗೆ ಅಷ್ಟಾಗಿ ನಾನ್ ವೆಜ್ ರೆಸಿಪೀಸ್ ಬರೋದಿಲ್ಲ, ನನಗೆ ಬರೋ ಥರ ನಾನು ಮಾಡ್ಕೊತೀನಿ. ನಂಗೆ ಚಿಕನಲ್ಲಿ ಒಂದೇ ರೆಸಿಪಿ ನಾನು ಟ್ರೈ ಮಾಡಿರೋದು, ಅದೇ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಚಿಕನ್ ಗೊಜ್ಜನ್ನ ಅದೇ ರೀತಿ ಮಾಡ್ಕೊತೀನಿ. ರೈಸ್ಗೂ ಬೇಕಲ್ಲ ಅಂತ ಹೇಳಿ ಸ್ವಲ್ಪ ಗೊಜ್ಜು ರೀತಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಯಾವುದೇ ಮಸಾಲಾನ ನಾನು ಮಿಕ್ಸಿಲಿ ರುಬ್ಬೋದಿಲ್ಲ, ಎಲ್ಲ ಕುಟ್ಟಣಿಗೆಗೆ ಹಾಕಿ ಕುಟ್ಟಿ ರೆಡಿ ಮಾಡಿ ಇಟ್ಕೊಂಡು ಅದಾದಮೇಲೆ ಒಂದೊಂದಾಗಿ ಒಗ್ಗರಣೆ ಹಾಕೋದಷ್ಟೇ. ಇಲ್ಲಿ ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಚಿಕನ್ ಮಸಾಲ, ಅಚ್ಕಾರದ ಪುಡಿ, ಗರಂ ಮಸಾಲ ಇಷ್ಟೇ ಐಟಮ್ ಬೇಕಾಗಿರೋದು. ಸ್ವಲ್ಪ ಚಕ್ಕೆ ಲವಂಗ, ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ 10 ಮಿನಿಟ್ಸಲ್ಲಿ ಚಿಕನ್ ಆಗೋಗುತ್ತೆ. ಸೊ ಅದನ್ನು ರೆಡಿ ಮಾಡ್ತಾಯಿದ್ದೆ. ಸ್ವಲ್ಪ ಹೊರ್ಗಡೆನೂ ಕೆಲಸ ಇತ್ತು.
ಅದನ್ನು ಮಾಡಿಕೊಂಡು ಈ ಕಡೆ ಅಡುಗೆನೂ ರೆಡಿ ಮಾಡಬೇಕಾಗಿತ್ತು. ಮೊನ್ನೆ ಭತ್ತ ತುಂಬಿಟ್ಟಿದ್ದು ಮಳೆ ಬರೋ ಸ್ಟೇಜಲ್ಲಿತ್ತು. ಮಳೆ ಬಂದರೆ ಭತ್ತ ಎಲ್ಲ ನೆಂದರೆ ಹಾಳಾಗುತ್ತೆ ಅಂತ ಹೇಳಿ ಅದನ್ನು ಕೂಡ ನೋಡ್ಕೊತಾ ಇದ್ದರು. ಸ್ವಲ್ಪ ಗಡಿಬಿಡಿ ಇತ್ತು, ಅದಕ್ಕೆ ಕ್ಲೀನಾಗಿ ಶೂಟ್ ಮಾಡೋಕ್ಕಾಗಿರಲಿಲ್ಲ. ಮಟನ್ ಸಾಂಬಾರು ಆಗೋದು ಲೇಟ್ ಆಗುತ್ತೆ ಅಂತ ಹೇಳಿ ನಾನು ನಿಧಾನಕ್ಕೆ ಚಿಕನ್ಗೆ ರೆಡಿ ಮಾಡ್ಕೊತಾ ಇದ್ದೆ. ಫಸ್ಟ್ ಮಟನ್ ಸಾಂಬಾರು ಮಾಡ್ತಾಯಿದ್ದೀವಿ, ಯಾಕಂದರೆ ಚಿಕನ್ನ ಜಾಸ್ತಿ ಯಾರೂ ತಿನ್ನೋದಿಲ್ಲ, ಮಟನ್ನೇ ಎಲ್ಲರೂ ತಿನ್ನೋದು. ಊಟದ ಟೈಮ್ ಕೂಡ ಆಗೋಗ್ತಿತ್ತು. ಸೊ ಅದಕ್ಕೆ ಬೇಗ ಬೇಗ ಮಾಡೋಣ ಅಂತ ಹೇಳಿ ಫಸ್ಟೇ ಮಟನ್ ಸಾಂಬಾರು ಮಾಡ್ತಿದ್ದಾರೆ. ನಾನಿಲ್ಲಿ ಚಿಕನ್ಗೆ ಸ್ವಲ್ಪ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಒಟ್ಟಿಗೆ ಹಾಕಿ ಕುಟ್ಟಣಿಗೆಯಲ್ಲಿ ನುಣ್ಣಗೆ ಕುಟ್ಕೊತಾ ಇದ್ದೀನಿ. ಅದು ಪೇಸ್ಟ್ ಚೆನ್ನಾಗಾದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಮಟನ್ ಎಣ್ಣೆಲಿ ಬೆಂದಾದಮೇಲೆ ನಾವು ರುಬ್ಬಿಟ್ಕೊಂಡಿರೋಂಥ ಮಸಾಲ ಮತ್ತು ಖಾರ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಅದಾದಮೇಲೆ ರುಬ್ಬಿಟ್ಕೊಂಡಿರೋಂಥ ಕಾಯಿನ ಸೇರಿಸಿದ್ರೆ ಮಟನ್ ಸಾಂಬಾರು ರೆಡಿ ಆಗೋಗುತ್ತೆ. ಅಷ್ಟರಲ್ಲಿ ಹೊರಗಡೆ ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಹೋಗಿದ್ವಿ. ಅದಾದಮೇಲೆ ಕರೆಂಟ್ ಕೂಡ ಹೊರಟೋಯ್ತು, ಮತ್ತೆ ಯಾವುದು ಶೂಟ್ ಮಾಡೋಕ್ಕೆ ಆಗಿರಲಿಲ್ಲ.
ನಮ್ಮತ್ತೆ ಹೊರಗಡೆ ಸ್ವಲ್ಪ ಕೆಲಸ ಮಾಡ್ತಾಯಿದ್ರು. ನನಗೆ ಫೋನ್ ಕೂಡ ಬಂದಿತ್ತು. ಫೋನಲ್ಲಿ ಮಾತಾಡ್ತಾ ಹಂಗೆ ಸಾಂಬಾರು ನೋಡ್ಕೊತಾಯಿದ್ದೆ, ಯಾಕಂದರೆ ಅದು ಚೆಲ್ಲೋಗ್ಬಿಡುತ್ತೆ ಬೇಗ ಉರಿ ಜಾಸ್ತಿ ಇದ್ದಾಗ. ಸೊ ಅದು ಚೆಲ್ಲಬಾರ್ದು ಅಂತ ಅದ್ರ ಪಕ್ಕನೇ ನಿಂತ್ಕೊಂಡು ನೋಡ್ಕೊತಾ ಇದ್ದೆ. ನಮ್ಮತ್ತೆ ಪಾತ್ರೆ ಎಲ್ಲ ವಾಶ್ ಮಾಡಿ ಅದನ್ನೆಲ್ಲ ಜೋಡಿಸ್ಕೊತಾ ಇದ್ದರು. ಮಟನ್ ಸಾಂಬಾರು, ಚಿಕನ್ ಗೊಜ್ಜು, ಮುದ್ದೆ, ಅನ್ನ ಎಲ್ಲ ಆದಮೇಲೆ ಭರ್ಜರಿಯಾಗಿ ಊಟ ಆಯಿತು. ಅದಾದಮೇಲೆ ನಮ್ಮ ಅತ್ತೆ ಅವರೆಕಾಯಿ ಬೆಳೀತಾರಲ್ವ, ಅಲ್ಲಿಂದ ತೊಗೊಂಡು ಬಂದಿದ್ದರು ಬೆಂಗ್ಳೂರಿಗೆ ತೊಗೊಂಡು ಹೋಗೋಕ್ಕೆ ಅಂತ ಹೇಳಿ. ನಮ್ಮ ಚಿಕ್ಕತ್ತೆ ಬೆಂಗಳೂರಿಂದ ಊರಿಗೆ ಬಂದಿದ್ದರು, ಅವ್ರಿಗೆ ತೊಗೊಂಡೋಗಕ್ಕೆ ಹೇಳಿ ಅಂತ ಹೇಳಿ ತಂದಿದ್ದರು. ಅವ್ರು ಅಲ್ಲೇ ಹಿಡಿದು ಅದನ್ನು ನೆನೆ ಹಾಕಿ ಇದಕ್ಕೆ ಬೇಳೆ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ರು. ಬಿಸಿಲು ಚೆನ್ನಾಗಿತ್ತಲ್ವ, ಇಲ್ಲೇ ಒಣಗಿಸ್ಕೊಂಡು ತೊಗೊಂಡು ಹೋಗೋಣ, ವೆಯ್ಟ್ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳಿ ಅವ್ರು ಅದನ್ನು ಮಾಡ್ತಾಯಿದ್ರು. ಅದು ಜಸ್ಟ್ ಒಂದು ಕ್ಲಿಕ್ ತೊಗೊಂಡೆ ಅಷ್ಟೇ. ಅವ್ರು ಕೂಡ ಬಂದು 3-4 ಡೇಸ್ ಆಗಿತ್ತು. ಅದಾದಮೇಲೆ ಅವ್ರು ಕೂಡ ಬೆಂಗಳೂರಿಗೆ ಹೊರಟರು. ಇದೆಲ್ಲ ಆಗಿ ನೆಕ್ಸ್ಟ್ ಡೇ ನಮ್ಮ ಅತ್ತೆ ದಿನಾನೂ ಅವರೆಕಾಯಿನ ಕಿತ್ಕೊಂಡು ಬಂದು ಅದನ್ನು ಸೇಲ್ ಮಾಡ್ತಾರೆ. ಅದೇ ರೀತಿ ಮಾಡಬೇಕಾದ್ರೆ ನನ್ನ ಹಸ್ಬೆಂಡ್ ಕೂಡ ಮನೇಲಿದ್ದರು, ಅವರೇ ಅಳ್ದು ತೂಗಿ ಸೇಲ್ ಮಾಡ್ತಾಯಿದ್ರು. ಅದನ್ನು ಒಂದು ಕ್ಲಿಕ್ ತೊಗೋಬೇಕು ಅಂತ ಹೇಳಿ ಅವ್ರಿಗೆ ಗೊತ್ತಿಲ್ಲದೆ ಈ ವಿಡಿಯೋನ ಮಾಡ್ಕೊಂಡಿದ್ದೀನಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಏನಾದರೂ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನನ್ನ ಚಾನಲಲ್ಲಿರೋ ಎಲ್ಲ ವೀಡಿಯೋಸ್ಗಳನ್ನು ನೋಡಿ ಅಂತ ಹೇಳ್ತೀನಿ. ಯಾಕಂದರೆ ನನ್ನ ಚಾನಲಲ್ಲಿರೋ ಎಲ್ಲ ವೀಡಿಯೋಸ್ಗಳು ಸ್ವಲ್ಪ ಆದರೂ ಎಂಟರ್ಟೈನಿಂಗ್ ಆಗಿರುತ್ತೆ. ಯಾಕಂದರೆ ಹಳ್ಳಿಯಲ್ಲಿ ಏನೇನು ಕೆಲಸಗಳು ನಡೆಯುತ್ತೆ ಅನ್ನೋದನ್ನು ನಾನು ಶೇರ್ ಮಾಡಿದ್ದೀನಿ. ಆ ವಿಡಿಯೋನು ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ.